Hi, hello, juniors, friends and teachers, welcome. Specially my dear friends, welcome to last day of your college. ಬೇಜಾರಾಗಬೇಡಿ, ಈ ಕ್ಷಣ ಈ ಮಾತನ್ನು ಹೇಳಲೇಬೇಕು. ಧಾರವಾಡ, ಈ ಧಾರವಾಡ ಅಂದರೆ ಮೊದಲಿಗೆ ಕಾಣೋದೇ ಓದೋಕೆ ಅಂತಾನೆ ತಮ್ಮೂರನ್ನು ಬಿಟ್ಟು ಇಲ್ಲಿಗೆ ಬಂದಿರೋ ವಿದ್ಯಾರ್ಥಿಗಳ ದಂಡು. ಓದಿ ಭವಿಷ್ಯ ರೂಪಿಸ್ಕೋಬೇಕು ಅಂತ ಬಂದಿರೋ ಎಷ್ಟೋ ಜನಕ್ಕೆ ಭವಿಷ್ಯ ರೂಪಿಸಿ ಕೈ ಹಿಡಿದು ನಡೆಸಿದೆ. ಅದಕ್ಕೆ ಅಲ್ವಾ ಇದನ್ನು ವಿದ್ಯಾಕಾಶಿ ಅಂತ ಕರೆಯೋದು. ಆ ವಿದ್ಯಾಕಾಶಿಗೆ ಕಿರೀಟದಂತಿರೋ ಕಿವಿಡಿಗೆ ಯಾರ್ದೋ ಮಾತು ಕೇಳಿಕೊಂಡು ಅಥವಾ ನಮ್ಮಷ್ಟಕ್ಕೆ ನಾವೇ ಡಿಸೈಡ್ ಮಾಡಿಕೊಂಡು ಡಬಲ್ ಡಿಗ್ರಿ ಮಾಡಲೇಬೇಕು ಅಂತ P G C E T November ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಕ್ಸಾಮ್ ಬರ್ಕೊಂಡು ಕೌನ್ಸ್ಲಿಂಗಲ್ಲಿ ಜೆ ಎಸ್ ಎಸ್ ಕಾಲೇಜೇ ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅಡ್ಮಿಷನ್ ಮಾಡಿಸ್ಕೊಂಡು ಹೆಂಗೋ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕಾಲೇಜ್ಗೆ ಬಂದೇ ಬಿಟ್ವಿ. ಕೆಲವೊಂದಿಷ್ಟು ಜನ ಲೇಟಾಗಿ ಬಂದ್ರಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಹುಡುಗರು, my dear six boys, ನಾವು ಅಂದರೆ ನೀವು ಯಾವತ್ತಿದ್ರೂ ಸ್ಪೆಷಲ್ ಬಿಡ್ರಿ, ಅದಕ್ಕೆ ಲೇಟ್ ಎಂಟ್ರಿ. ಜುಬ್ಲಿ ಸರ್ಕಲಿಂದ ಸ್ಟಾರ್ಟ್ ಆಗಿ ವಿದ್ಯಾಗಿರಿವರೆಗೂ ಯಾವ ಬಸ್ ಹತ್ತಬೇಕು ಅಂತ ಸ್ಟಾರ್ಟ್ ಆಗಿ ಯಾವ ಬಸ್ ಎಲ್ಲಿಗೆ ಹೋಗುತ್ತೆ ಅಂತ ತಿಳ್ಕೊಂಡವರೆಗೂ ಧಾರವಾಡಕ್ಕೆ ಪರಿಚಯ ಆದ್ವಿ. ಮೊದಲ ದಿನ ಕಾಲೇಜಿಗೆ ಬಂದಾಗ ಇವರೆಲ್ಲರ ಜೊತೆ ಹೆಂಗಪ್ಪ ಮಾತಾಡೋದು ಅಂದ್ಕೊಂಡವ್ರು ನಾವು ನಾಳೆಯಿಂದ ಇವ್ರ್ಯಾರು ಮಾತಾಡೋಕ್ಕೆ ಸಿಗಲ್ಲ ಅಂತ ಫೀಲ್ ಆಗ್ತಿದ್ವಿ. ಇದೇ ರೀ ಬಾಂಡಿಂಗ್ ಅಂದರೆ. ಜೆ ಎಸ್ ಎಸ್ ಕಾಲೇಜು ಅಂತಿದ್ದವರು I M J S S N ಅಂತ ಸ್ಟೇಟಸ್ ಆಗ್ತಿದ್ದೀರಾ. ಇದೇ ಅಲ್ವಾ ಪ್ರೌಡ್ ಫೀಲ್ ಆಫ್ ಇನ್ಸ್ಟಿಟ್ಯೂಟ್ ಅಂತ ಹೇಳೋದು. ಹಂಗೋ ಹಿಂಗೋ ಹೆಂಗೋ assignment, college activity, seminar, new product launch, class bunk, mass bunk ಇದೆಲ್ಲದರ ಜೊತೆ ಅಟೆಂಡೆನ್ಸ್ ಶಾರ್ಟೇಜ್ ಮಾಡಿಕೊಂಡು ಏನೋ ದೇವ್ರಂಗಿರೋ ನಮ್ಮ ಹೆಚ್ ಒ ಡಿ ಮೇಡಮ್ ಹತ್ರ ಮತ್ತು ಸ್ವಲ್ಪ ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋ ನಮ್ಮ ರಜನಿ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅವಿನಾಶ್ ಸರ್ ಕ್ಲಾಸಲ್ಲಿ ಕೀಟ್ಲೆ ಮಾಡಿಕೊಂಡು ನಮ್ಮ ಶ್ರೀದೇವಿ ಮೇಡಮ್ ಹತ್ರ ಸಜೆಷನ್ಸ್ ಮಾಡಿಕೊಂಡು ಸ್ಟ್ರಿಕ್ಟ್ ಆಗಿರೋ ಪ್ರಿನ್ಸಿಪಾಲ್ ಸರ್ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡು ಸಿಗ್ನೇಚರ್ ಮಾಡಿಸ್ಕೊಂಡು ಫಸ್ಟ್ ಇಯರ್ನ ಮುಗಿಸೇ ಬಿಟ್ವಿ. ಕರೆಕ್ಟಾ? ಕರೆಕ್ಟು. ಈ ದಿಲ್ಲಿಗೆ ಮುಗಿಲಿಲ್ಲ. ಫ್ರೆಂಡ್ಸ್ ಹಂಗೆ ಅವರು ನಮ್ಮ ಲವ್ಲಿ ಸೈಲೆಂಟ್ ಜೂನಿಯರ್ಸ್ನ welcome ಮಾಡ್ಕೊಂಡ್ವಿ. ಅದಕ್ಕೆ ಅವರು ನಮ್ಮನ್ನ ಇವಾಗ ಹೊರಗೆ ಹಾಕ್ತಿದ್ದಾರೆ. ಹೌದೇನ್ರಿ? ಇಲ್ವಲ್ಲ? <laughs> ಸೆಕೆಂಡ್ ಇಯರ್ ಥರ್ಡ್ ಸೆಮ್ ನಮ್ಮೆಲ್ಲ ಮೇಡಮ್ಗಳ ಜೊತೆಗೆ ಏಲಕ್ಕಿ ಕಂಪಿನ ನಮ್ಮ ಹಾವೇರಿಯಿಂದ ಬರುವ ನಮ್ಮ ಪ್ರವೀಣ್ ಸರ್ ಜೊತೆ ಮಾತಾಡಿಕೊಂಡು ರೋನಿಲ್ ಸರ್ ಕಲಿಸಿದ ಆರ್ಗನೈಸೇಷನಲ್ ಬಿಹೇವಿಯರ್ನ ಅಳವಡಿಸ್ಕೊಂಡು ಮುಂದುವರೆದು ಯೂತ್ ಫೆಸ್ಟಿವಲ್ಗೆ ಹೋಗಿ competitions, skit, dance, college activity, photography, clay modelling ಅಂತ ಎಕ್ಸೆಟ್ರಾ ಆ್ಯಕ್ಟಿವಿಟಿ ಎಲ್ಲ ಮಾಡಿ ಪ್ರೈಸ್ ತಂದು ಕಾಲೇಜಿಂದ ಮೆಚ್ಚುಗೆಯನ್ನು ಪಡೆದ್ವಿ. ಹೌದಾ? ಹೌದು. ಮತ್ತೆ ಪೋಸ್ಟ್ ಸೆಮ್ ಹಾಗೂ ಹೀಗೋ ಪದೇ ಪದೇ ಕಾಡಿ ಬೇಡಿ ತಲೆ ತಿಂದು ಮೇಡಮ್ನ ಒಪ್ಪಿಸಿ ಇಂಡಸ್ಟ್ರಿ ವಿಸಿಟು ಮಾಡಿದ್ವಿ.
यारा तेरी यारी को मैंने तो खुदा माना, याद करेगी दुनिया तेरा मेरा अफसाना, तेरे जैसा यार कहाँ।
ನಮ್ಮ ಸೀನಿಯರ್ ವರ್ಷ ಮೇಡಮಿಂದ ತುಂಬಾ ಕಲ್ತ್ವಿ. ಪ್ರಿಯಾ ಮೇಡಮ್ ಕ್ಲಾಸ್ಗೆ ಲೇಟಾಗಿ ಬಂದು ನೆನಪಲ್ಲಿ ಉಳಿದ್ವಿ. ಸಿರೀಸ್ ಸರಿಂದ ಜಿ ಎಸ್ ಟಿ ಕಲ್ತು ಅವ್ರ ಕ್ಲಾಸಲ್ಲಿ ನಗ್ತಾ ಕೂತ್ವಿ. ಕೊನೆಗೆ ಪ್ರಾಜೆಕ್ಟು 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 ಅಂತ ಬ್ಯುಸಿ ಆಗಿಬಿಟ್ವಿ. ನಗೋದನ್ನೇ ಮರೆತ್ವಿ. ಹೌದಲ್ವಾ? ಹೌದು. ಇದೆಲ್ಲದರ ನಡುವೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಗ್ರೂಪಿಸಮ್ ಮಾಡಿಕೊಂಡು ಮಾಡ್ಕೊಳ್ದೇನೋ ಕಿತ್ತಾಡ್ಕೊಂಡು ಜಗಳ ಆಡಿಕೊಂಡು ಮತ್ತೆ ಮಾತಾಡಿಕೊಂಡು ಬ್ಯೂಟಿಫುಲ್ ಆಗಿರೋ ಮೆಮ್ರೀಸ್ನ ಕ್ರಿಯೇಟ್ ಮಾಡಿದ್ವಿ. ಆ ಕಳೆದಿರೋ ಮೆಮ್ರೀಸು ನಿಮಗೆ ಇವಾಗ ಸ್ಪೆಷಲ್ ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮುಂದೊಂದು ದಿನ ತಿರುಗಿ ನೋಡಿದಾಗ ಕಣ್ಣಂಚಲ್ಲಿ ನೀರು ಬರೋದಂತೂ ನಿಜ. ಈ ನಮ್ಮೆಲ್ಲ ಬ್ಯೂಟಿಫುಲ್ ಮೆಮೊರೀಸ್ನ ರೀಕ್ರಿಯೇಟ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡಿದ ಈ ನನ್ನ ಸಣ್ಣ ಪ್ರಯತ್ನಕ್ಕೆ ಒಂದು ಮೆಚ್ಚುಗೆ ಇರಲಿ. ಅದೆಲ್ಲದನ್ನು ನೆನಪು ಮಾಡಿ ನಿಮ್ಮನ್ನು ಸುಮ್ಮನಾಗಿಸಿದ್ದಕ್ಕೆ ನನ್ನ ಒಂದು ಕ್ಷಮೆ ಇರಲಿ. ಈ ದಿನನ ನಮಗಾಗಿ ಕೊಡುಗೆ ಕೊಟ್ಟಂಥ ನಮ್ಮ ಜೂನಿಯರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು ಇರಲಿ. ಕೊನೆಯದಾಗ ಒಂದು ಮಾತು, ಎಲ್ಲೇ ಇರಿ ಹೇಗೆ ಇರಿ, ಯಾವಾಗಲೂ ಜೆ ಎಸ್ ಎಸ್ನ ನೆನಪು ಮಾಡ್ಕೊಳ್ತಾ ಇರಿ. ಭೂಮಿ ರೌಂಡ್ ಆಗಿದೆ, ಎಲ್ಲರೂ ಒಂದಲ್ಲ ಒಂದಿನ ಎದುರುಗಡೆ ಸಿಕ್ಕೇ ಸಿಗ್ತೀವಿ. ಎದುರುಗಡೆ ಸಿಕ್ಕಾಗ ಮಾತಾಡಿಸಿ, ಯಾರೇ ಆಗಿರಲಿ ಎಲ್ಲದನ್ನು ಮರೆತು ಮಾತಾಡಿಸಿ. ಓಕೆ, thank you. ಮತ್ತೆ ಸಿಗೋಣ, ಏನಂತೀರ? ಅಲ್ಲಿವರೆಗೂ ಆಲ್ the best, ಬಾಯ್. ಒಳ್ಳೇದಾಗಲಿ. ಎಷ್ಟು ಒಳ್ಳೇದಾಗಲಿ ಅಂದರೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸೋಕ್ಕೆ ಸಮಯ ಇರದೇ ಇರಲಿ. ಕೊನೆಯದಾಗ ಒಂದು ಮಾತು, ಈ ದಿನಾನ ನಮಗಾಗಿ ಕೊಟ್ಟಂಥ ಜೂನಿಯರ್ಸ್ thanks ರೀ, thank you so much, bye. ಮತ್ತೆ ಸಿಗ್ತೀವಿ, ಸಿಕ್ಕಾಗ ಮಾತಾಡಿಸಿ ಪ್ಲೀಸ್.
நண்பன் ஒருவன் வந்த பிறகு விண்ணை தொடலாம் உந்தன் சிறகு. வானுக்கும் எல்லை உண்டு நட்புக்கில்லையே. துன்பம் வரலாம் இன்பம் வரலாம், நண்பன் ஒருவன் பங்கு பெறலாம். கல்லூரி நட்புக்கில்லை முற்றுப்புள்ளியே.